ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು Tata Sumo Vista EX ವೈಟ್ ಬೋರ್ಡ್ ವೆಹಿಕಲ್ ಗಾಡಿ ಕಳಿಸ್ಕೊಡಿದ್ರಿ ಸೇಲ್ಗಿದೆ ಅಂತ.
ಹಾಂ. ಹಾಂ ಹಾಂ ಸರ್, ಹಾಂ ಸರ್.
ಮಾಡಲ್ ಏನೈತೆ ರೀ?
2007.
2007 ಮಾಡಲ್ ಐತ್ರಿ?
ಹಾಂ ರೀ.
ಓಕೆ, ಓನರ್ ಎಷ್ಟಿದ್ರೆ ಗಾಡಿಗೆ?
ಫೋರ್ತ್ ಓನರ್.
ಗಾಡಿ ತೊಗೊಳೋರು ಐದು ಓನರ್ ರೀ?
ಐದನೇ ಓನರ್.
ರನ್ನಿಂಗ್ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗು ಎರಡು ಎರಡು ಚಿಲ್ಲರ್, 30-40 ಆಗಿರ್ಬೇಕು ಸರ್. ಮೀಟ್ರ್ ಫೋಟೋನು ಹಾಕಿದ್ದೀನಿ ಸರ್.
ಓಕೆ, 2.5 ಲಕ್ಷ ಮ್ಯಾಗ ಆಗೈತೆ ರೀ?
ಹಾಂ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇರುತ್ತೆ?
Tyre 60-70% ಇದೆ ಸರ್.
60ರಿಂದ 70% ತನಕ ಟೈರ್ ಐತ್ರಿ?
ಹಾಂ, ಟೈರ್ ಐತೆ ಸರ್.
ಓಕೆ, ಸ್ಟೆಪ್ನಿ ಹಿಡ್ಕೊಂಡು ಕೂಡ?
ಹಾಂ ಹಾಂ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ?
ಎಲ್ಲ ಗುಡ್ ಕಂಡೀಷನ್ ಸರ್. ಎಲ್ಲಿ ಒಂದು ಚೂರು ವೆಲ್ಡಿಂಗ್ ಸ್ಪಾಟ್ ಇದ್ದಿದ್ದರೆ ಗಾಡಿ ಅಲ್ಲೇ ಬಿಟ್ಟು ಹೋಗ್ಬೇಕು.
ಹ್ಞೂ, ಅಲ್ರಿ, ನಿಮ್ಮ ಕೈಯಾಗಂತೂ ಇಂಜನ್ ಕಂಡೀಷನ್ ಕರೆಕ್ಟ್ ಐತಲ್ಲ ರೀ?
ಎಲ್ಲ ಎಲ್ಲ ಗುಡ್ ಕಂಡೀಷನ್ ಸರ್. ನಮಗೆ ಇನ್ನೋವಾ ಬೇಕಾಗೈತೆ, ಅದಕ್ಕೆ ಕೊಡ್ತಾ ಇರೋದು.
ಓಕೆ, ಇಂಜನ್ ಸರ್, ಇದು ಸೀಲ್ಡ್ ಇಂಜನಾ ಏನು ಕೆಲಸ ಮಾಡಿಸಿರಿ ಆಲ್ರೆಡಿ?
ಏ ಇಲ್ಲ, ಇಲ್ಲ ಇಲ್ಲ ಸರ್, ಸೀಲ್ಡ್ ಇದೆ. DI, turbo DI engine.
Turbo engine ಐತ್ರಿ?
ಹಾಂ ಹಾಂ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು?
ಏನು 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 ಏನಿಲ್ಲ.
ಹ್ಞೂ.
ಅದು ಏನಿದ್ರೆ ನಾವು ಜವಾಬ್ದಾರಿ ಸರ್, ಮಾಡಿ ಕ್ಲಿಯರ್ ಮಾಡ್ಕೊಡ್ತೀವಿ.
ಹೌದಾ?
ಹಾಂ.
ಓಕೆ, ಅಂದ್ರೆ ನಿಮ್ಮ ಕೈಯಾಗಂತೂ ಪೂರ್ತಿ ಕ್ಲಿಯರ್ ಐತ್ರಿ?
ಪೂರ್ತಿ ಕ್ಲಿಯರ್ ಐತೆ ಸರ್.
ಏನು ಬರ್ತದೆ ಸರ್ ನಿಮ್ಮ ಕೈಯಾಗ ಮೈಲೇಜ್ ಇದು?
ಇದು 14-15 ಬರುತ್ತೆ ಸರ್.
ಹಾಂ ರೀ?
14-15.
15ರ ತನಕ ಮೈಲೇಜ್ ಬರ್ತದೆ ರೀ?
ಹಾಂ, 15 ತನಕ ಬರುತ್ತೆ ಸರ್.
ಪೆಟ್ರೋಲ್ ವೇರಿಯಂಟಾ?
Diesel variant sir.
Diesel.
ಹಾಂ ಸರ್.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಏನೂ ಮಾಡಿಲ್ಲ ಸರ್.
ಏನೂ ಮಾಡಿಸಿಲ್ಲ ರೀ?
ಏನೂ ಮಾಡಿಸಿಲ್ಲ ರೀ ಅದು ನೋ.
ಒಳಗಡೆ ಇಂಟೀರಿಯರ್ ಎಲ್ಲ ಏನೇನು ಐತ್ರಿ?
ಎಲ್ಲ ಕ್ಲಿಯರ್. ಇಂಟೀರಿಯರ್ ಅದೇ ಪವರ್ ಸ್ಟೀರಿಂಗ್, AC ಇದೆ, AC ಬಂದಿದೆ.
ಹಾಂ.
Normal window.
Okay.
Seat ಗೀಟ್ ಎಲ್ಲ ಕ್ಲಿಯರ್ ಇದೆ ಸರ್.
ಮ್ಯೂಸಿಕ್ ಸಿಸ್ಟಮ್ ಐತ್ರಿ?
ಏ, ಮ್ಯೂಸಿಕ್ ಸಿಸ್ಟಮ್ ಇಟ್ಕೊಂಡಿಲ್ಲ ಸರ್ ನಾವೇ.
ಏನಿಲ್ಲ ರೀ, ಪೂರ್ತಿ ಗಾಡಿ ಕಂಪ್ನಿಯಿಂದ ಹ್ಯಾಂಗೆ ಬಂದೈತಿ ಅದೇ ಥರ ಇಟ್ಟಿದ್ದೀರಿ ಅಷ್ಟೇ?
ಎಲ್ಲ. ಹಾಂ ಹಾಂ. ಮ್ಯೂಸಿಕ್ ಪ್ಲೇಯರ್ ಇದ್ದು ಸರ್, ತೆಗೆದಿಟ್ಟಿದ್ದೀವಿ. ಯಾಕಂದರೆ ನಾವು ಆಪ್ರೇಟ್ರ್ ಕೈಯಾಗ ಗಾಡಿ ಕೊಡ್ತೀವಲ್ಲ, ಹಾಗಾಗಿ ಅವು ಕೆಲಸ ಒಳಗೆ ಮಾಡೋದು ಬಿಟ್ಟು ಸುಮ್ಮನೆ ಟೇಪ್ ಹಚ್ಕೊಂಡು ಓಡಾಡೋದು.
ಹ್ಞೂ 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 ಹ್ಞೂ. ಹ್ಞೂ ಹ್ಞೂ ಓಕೆ ಸರ್, ಓಕೆ.
ಅದಕ್ಕೆ ನಾವು ಎಲ್ಲ ಕ್ಲಿಯರ್ ಇಟ್ಟಿದ್ದೀನಿ ಸರ್ ಗಾಡಿ.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC 29 sir.
ಹಾಂ.
FC 29, insurance 10ನೇ ತಿಂಗಳವರೆಗೆ ಇದೆ ಸರ್.
ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಐತ್ರಾ?
ಹಾಂ, ರನ್ನಿಂಗ್ ಇದೆ ಸರ್, ಎಲ್ಲ ರನ್ನಿಂಗ್ ಇರೋದು.
Okay sir.
ಇವಾಗ ಕೊಡ್ಬೇಕಂದ್ರೆ ನಿಂತಿದ್ರೆ ಸರ್ ಗಾಡಿ, ಅದಕ್ಕೆ ಸುಮ್ಮನೆ ಕೊಟ್ಟು ಒಂದು ಇನೋವಾ ಗಾಡಿ ಮಾಡಬೇಕಂತ.
ಇನ್ನು ಹ್ಞೂ ಹ್ಞೂ ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
150.
1,50,000.
ಹಾಂ ಸರ್.
ಮಾಡೆಲ್ ಬಂದುಬಿಟ್ಟು 2007 ಮಾಡಲು, ತಾವು ಆಲ್ರೆಡಿ ಓನರು ತರ್ಡ್ ಆಗಿದೆ, ನಾಲ್ಕು ಆಗಿದ್ದಾರೆ, ತೊಗೊಳೋರು ಐದು ಓನರ್, ಹೌದಾ?
ಹಾಂ. ನಾಲ್ಕು. ಹಾಂ ಸರ್, ಹಾಂ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇಟ್ಟಿದೆ ಅಂತ ಹೇಳ್ತಾ ಇದ್ದಾರೆ, FC insurance.
ಎಲ್ಲ ಫುಲ್ full ಎಲ್ಲ ಫುಲ್ ಕ್ಲಿಯರ್ ಇದೆ ಸರ್.
ಸರ್, 1,50,000ದಾಗ ನಮ್ಮ ಕಡೆಯಿಂದ ಬಂದವರಿಗೆ ಏನು ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ?
ನಿಮ್ಮ ಕಡೆಯಿಂದ ಬಂದರೆ ಸರ್ ಒಂದು ₹10,000 ಡಿಸ್ಕೌಂಟ್ ಮಾಡ್ತೀನಿ ಸರ್.
1.40 ಕೊಡ್ತೀರಿ?
1.40 ಹಾಕಿಬಿಡಿ ಸರ್.
ಓಕೆ, 1.40 ಫೈನಲ್ ರೇಟ್ ಆಗುತ್ತಾ ಏನು ಬಂದರೆ ಅದರಲ್ಲೂ ಕೂಡ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಇಲ್ಲಿ ಬಂದರೆ ಇನ್ನೊಂದು ಸ್ವಲ್ಪ ಮಾಡೋಣ ಸರ್.
ಆದಷ್ಟು ನೋಡಿ ಕೊಡೋ ಪ್ರಯತ್ನ ಮಾಡ್ತೀರಾ?
ಹಾಂ, ಮಾಡ್ಕೊಳೋಣ. ಒಂದು ಎರಡು ಏನಾಗುತ್ತೆ ಅಲ್ಲಿ ಇಲ್ಲಿ ಬಂದು ಪಾರ್ಟಿ ನೋಡಿದ ಬಳಿಕ ಏನಾಗುತ್ತೆ ಅದು ಮಾಡೋಣ ಸರ್.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
Location Gulbarga district, Aland taluka sir.
Okay, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಕೊಡೋ ಪ್ರಯತ್ನ ಮಾಡಿ sir.
Okay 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 sir.